ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಹಿಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 1 ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಗಣಿತ ಮತ್ತು ವಿಜ್ಞಾನ ಇಂಗ್ಲಿಷ್ ವಿಷಯದಂತಹ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೇವೆ ಮಕ್ಕಳ. ಸೊ ಅದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಅದನ್ನು ನೋಡಿ ಅದರ ಯೂಸನ್ನು ಪಡ್ಕೊಬೋದು. ನೆಕ್ಸ್ಟ್ ಈಗ ನಾವು ವಿಜ್ಞಾನವನ್ನು ನೋಡೋಣ. ಸೊ ಇದರಲ್ಲಿ ಮೂರು ಭಾಗಗಳಿರ್ತವೆ: ಭೌತ ವಿಜ್ಞಾನ, ರಸಾಯನ ವಿಜ್ಞಾನ ಮತ್ತು ಜೀವವಿಜ್ಞಾನ. ಸೊ ಮೊದಲಿಗೆ ನಾವು ಭೌತ ವಿಜ್ಞಾನದ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ, ತದನಂತರ ರಸಾಯನ ವಿಜ್ಞಾನ ಪ್ರಶ್ನೆಗಳನ್ನು ನೋಡೋಣ. ಫಸ್ಟ್ ಭಾಗ ಎ ಭೌತ ವಿಜ್ಞಾನ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರದೊಂದಿಗೆ ಬರೆಯಿರಿ. ಸೊ ಇಲ್ಲಿ ಎರಡು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮಕ್ಕಳು ಕೊಟ್ಟಿದ್ದಾರೆ. ಒಂದು ಕ್ವಶನ್ಗೆ ಒಂದು ಅಂಕ. ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ಕೇಂದ್ರ. ಸೊ ಪ್ರತಿಫಲಿಸುವ ಮೇಲ್ಮೈ ಕೇಂದ್ರ ಯಾವುದು? ವಕ್ರತಾ ಕೇಂದ್ರನ, ಧ್ರುವನ, ವಕ್ರತಾ ತ್ರಿಜ್ಯನ, ಅಪಾರೇಚರ್ಸ. ಸೊ ಆನ್ಸರ್ ಧ್ರುವ, option B right answer. Next ಎರಡನೇ ಪ್ರಶ್ನೆ, ಓಮ್ನ ನಿಯಮವು ಇವುಗಳ ನಡುವಣ ಸಂಬಂಧವನ್ನ ಕೊಡುತ್ತದೆ. ಸೊ ಏನನ್ನ ನಮಗೆ ಓಮ್ನ ನಿಯಮ ಗೊತ್ತಿದೆ ಮಕ್ಕಳ, V is equals to IR, ಹೌದಲ್ಲ? ಸೊ ಈ ನಿಯಮವನ್ನ ತೆಗೆದುಕೊಂಡಾಗ ಅಲ್ಲಿ ಏನು ಸಂಬಂಧ ಸೂಚಿಸ್ತಾ ಇದೆ? ಸೊ ಈ ಕೊಟ್ಟಿರೋ ನಾಲ್ಕರಲ್ಲಿ ವಿಭವಾಂತರ, ವಿದ್ಯುತ್ ಆವೇಶ, ವಿಭವಾಂತರ ರೋಧ, ವಿದ್ಯುತ್ ಪ್ರವಾಹ ಮತ್ತೆ ವಿಭವಾಂತರ, ವಿದ್ಯುತ್ ಪ್ರವಾಹ ಮತ್ತೆ ವಿದ್ಯುತ್ ಸಾಮರ್ಥ್ಯ. ಸೊ ಓಮ್ನ ನಿಯಮ V is equals to IR ಏನನ್ನ ಸೂಚಿಸುತ್ತೆ ಸಂಬಂಧ ಇಲ್ಲಿ ಕೊಟ್ಟಿರೋ ಈ ಮೂರರಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಏನಪ್ಪಾ ಅಂದ್ರೆ ವಿದ್ಯುತ್ ಪ್ರವಾಹ ಮತ್ತೆ ವಿಭವಾಂತರವನ್ನು ಅದು ಸೂಚಿಸ್ತದೆ. ಹಾಗಾಗಿ option C right answer. Next second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲೂ ಸಹ ಒಂದು ಅಂಕದ ಎರಡು ಪ್ರಶ್ನೆಗಳಿದಾವೆ. ಮೂರನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ರಿಯೋಸ್ಟಾಟ್ನ ಅಂದ್ರೆ ಬದಲಾಯಿಸಬಹುದಾದ ರೋಧ ಅಂತ ಹೇಳಿ ಕರಿತೀವಿ ನಾವು. ರಿಯೋಸ್ಟಾಟ್ ಬೇರೆ, ರೆಸಿಸ್ಟರ್ಸೇ ಬೇರೆ, ಅರ್ಥ ಮಾಡ್ಕೊಳ್ಳಿ. ಅದರ ಚಿಹ್ನೆಯನ್ನ ಕೇಳಿದ್ದಾರೆ, ಚಿತ್ರವನ್ನ. ಸೊ ಇದನ್ನ ನಾವು ರಿಯೋಸ್ಟಾಟ್ ಅಂತ ಹೇಳಿ ಕರಿತೀವಿ. ಈ ಮೇಲ್ಗಡೆ ಲೈನ್ ಇಲ್ಲ ಅಂದ್ರೆ ಅದು ರೆಸಿಸ್ಟರ್ಸ್ ಆಗುತ್ತೆ, ಅರ್ಥ ಆಗ್ತಾ ಇದೆಯಾ? ರೋಧ ಅಂತ ಹೇಳಿ ಕರಿತೇವೆ, ರೆಸಿಸ್ಟೆನ್ಸ್ ಅಂತ ಹೇಳಿ ಕರಿತೇವೆ. ಸೊ ಈ ಲೈನ್ ಇದ್ರೆ ಅದು ರಿಯೋಸ್ಟಾಟ್ ಆಗುತ್ತೆ. ಹಾಗಾಗಿ ಕನ್ಫ್ಯೂಷನ್ ಆಗಬಾರ್ದು ಮಕ್ಕಳ. ನಾಲ್ಕನೇದು, ಕಾಂತೀಯ ಬಲರೇಖೆಗಳ ಯಾವುದಾದರೂ ಎರಡು ಗುಣಗಳನ್ನ ಬರೀರಿ. ನಾಲ್ಕಿದಾವೆ, ಯಾವುದಾದ್ರೂ ಎರಡು ಬರೆದ್ರೆ ಸಾಕು. ಸೊ ಬಲರೇಖೆಗೆ ಗುಣ ಏನಪ್ಪಾ ಅಂದ್ರೆ ಕಾಂತೀಯ ಬಲರೇಖೆಗಳು ಉತ್ತರದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣದಲ್ಲಿ ವಿಲೀನಗೊಳ್ತವೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ. ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿರ್ತವೆ ಮತ್ತು ಧ್ರುವ ಪ್ರದೇಶಗಳ ಬಳಿ ಕಾಂತೀಯ ಬಲರೇಖೆಗಳು ದಟ್ಟವಾಗಿರ್ತವೆ ಮತ್ತು ಮಧ್ಯದಲ್ಲಿ ವಿರಳವಾಗಿರ್ತವೆ. ಈ ನಾಲ್ಕರಲ್ಲಿ ಯಾವುದಾದ್ರೂ ಎರಡು ಗುಣಗಳನ್ನು ನೀವು ಬರೆದ್ರೆ ಸಾಕು ಮಕ್ಕಳ.
ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಅಂಕದ 3 ಪ್ರಶ್ನೆಗಳು ಇರ್ತವೆ. ಐದನೇ ಪ್ರಶ್ನೆ, ದೂರದೃಷ್ಟಿ ಅಥವಾ ಹೈಪರ್ ಮೆಟ್ರೋಫಿಯಾ ಎಂದರೇನು? ಈ ದೋಷ ಉಂಟಾಗಲು 2 ಕಾರಣಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಹೈಪರ್ ಮೆಟ್ರೋಪಿಯಾ ಅಂತ ಹೇಳಿದ್ರೆ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಆದರೆ ಹತ್ತಿರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲಾಗದ ಸ್ಥಿತಿಗೆ ದೂರದೃಷ್ಟಿ ಅಂತ ಹೇಳಿ ಕರಿತೇವೆ.
ಸಾಧ್ಯವಾಗುವ.
ಅರ್ಥ ಆಗ್ತಾ ಇದೆಯಾ? ದೂರದೃಷ್ಟಿ ಅಂದ್ರೆ ಹತ್ತಿರದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡೋಕ್ಕಾಗೋದಿಲ್ಲ, ದೂರದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗ್ತದೆ, ಆದ್ರೆ ಹತ್ತಿರದನ್ನ ವಸ್ತುಗಳನ್ನ ನೋಡಲು ಸಾಧ್ಯ ಆಗೋದಿಲ್ಲ. ಅದನ್ನೇ ನಾವು ದೂರದೃಷ್ಟಿ ಅಂತ ಹೇಳಿ ಕರೆಯುವಂಥದ್ದು. ಸೊ ಕಾರಣ ಏನಪ್ಪಾ ಅಂದ್ರೆ ಕಣ್ಣಿನ ಮಸೂರದ ಸಂಗಮ ದೂರ ಏನಾಗಿರ್ತದೆ, ಉದ್ದವಾಗಿರ್ತದೆ, ಮತ್ತೆ ಕಣ್ಣಿನ ಗುಡ್ಡೆಯು ಅತಿ ಚಿಕ್ಕದಾಗಿರ್ತದೆ. ಆರನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಮಂಡಲದ ಚಿತ್ರವನ್ನ ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳನ್ನ ಉತ್ತರಿಸಿ. ಸೊ ನೀಟಾಗಿ ಮಂಡಲವನ್ನ ನೋಡಿ ಮಕ್ಕಳ. ಏನ್ ಕೊಟ್ಟಿದ್ದಾರೆ? ಎಕ್ಸ್ ಮತ್ತು ವೈ ಬಿಂದುಗಳ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕನ್ನ ಕೇಳಿದ್ದಾರೆ. ಸೊ ಅಲ್ಲಿ ಕಾಂತಕ್ಷೇತ್ರ ಏನಾಗ್ತದೆ ಅಂತ ಹೇಳಿದ್ರೆ ಎಕ್ಸ್ ಬಿಂದುವಿನ ಸುತ್ತ ಅಪ್ರದಕ್ಷಿಣವಾಗಿ ಕಾಂತಕ್ಷೇತ್ರ ಉಂಟಾಗ್ತದೆ, ವೈ ಬಿಂದುವಿನ ಸುತ್ತ ಪ್ರದಕ್ಷಿಣವಾಗಿ ಕಾಂತಕ್ಷೇತ್ರ ಉಂಟಾಗ್ತದೆ. So anti clockwise clockwise ಆಗಿ ಏನಾಗ್ತದೆ, ಕಾಂತಕ್ಷೇತ್ರ ಅಲ್ಲಿ ಉಂಟಾಗ್ತದೆ. ಸೊ ನೆಕ್ಸ್ಟ್ ಕೇಳಿದರೆ ಕಾಂತಕ್ಷೇತ್ರದ ದಿಕ್ಕನ್ನು ನಿರ್ಧರಿಸಲು ಸಹಾಯ ಮಾಡುವ ನಿಯಮವನ್ನ ಕೇಳಿದರೆ ಆಬ್ವಿಯಸ್ಲಿ ಇದು ಬಲಗೈನ ಹೆಬ್ಬೆರಳು ನಿಯಮ ಆಗಿರ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಸಂಪರ್ಕಿಸುವುದು ಉತ್ತಮ. ಈ ಕ್ರಮಕ್ಕೆ 2 ಕಾರಣಗಳನ್ನು ಕೊಡಿ. ಯಾಕೆ ನಾವು ಪ್ಯಾರಲಲ್ ಆಗಿ ಕನೆಕ್ಟ್ ಅನ್ನ ಮಾಡಿರ್ತಾರೆ, ಸೀರೀಸ್ ಅಲ್ಲಿ ಮಾಡಿರೋದಿಲ್ಲ ಅಂತ ಹೇಳಿದ್ರೆ, ಸಮಾಂತರವಾಗಿ ಜೋಡಿಸಿದಾಗ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನ ವಿಭಜಿಸುವುದರಿಂದ ಒಟ್ಟು ರೋಧ ಕಡಿಮೆ ಆಗ್ತದೆ ಮತ್ತು ವಿಭಿನ್ನ ರೋಧ ಹೊಂದಿರುವ ಮತ್ತು ವಿಭಿನ್ನ ವಿದ್ಯುತ್ ಪ್ರವಾಹ ಅಗತ್ಯವಿರುವಂತಹ ಉಪಕರಣಗಳನ್ನು ಕಾರ್ಯನಿರ್ವಹಿಸಲು ಸಹಾಯ ಆಗ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದ 3 ಪ್ರಶ್ನೆಗಳಿದಾವೆ. ಎಂಟನೆಯ ಪ್ರಶ್ನೆ, ಒಂದು ವಸ್ತುವನ್ನ ಪೀನ ಮಸೂರದ 2F1 ನಲ್ಲಿ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನ ತೋರಿಸುವ ರೇಖಾಚಿತ್ರವನ್ನ ಬರೆಯಿರಿ. ಉಂಟಾದ ಪ್ರತಿಬಿಂಬದ ಸ್ಥಾನ ಮತ್ತೆ ಸ್ವಭಾವವನ್ನ ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ನೀವಿಲ್ಲಿ ರೇಖಾಚಿತ್ರವನ್ನ ಕಲ್ತ್ಕೊಂಡಿರ್ಬೇಕು ಮಕ್ಕಳು. ಅವ್ರು ಕೇಳಿರೋದು 2F ನಲ್ಲಿ ಇರಿಸಿದಾಗ ಅಲ್ಲೂ ಸಹ ಏನಾಗ್ತದೆ, ಪ್ರತಿಬಿಂಬದ ಸ್ಥಾನನೂ ಸಹ 2F ಅಲ್ಲೇ ಬರ್ತದೆ. ಹಾಗಾಗಿ ಬರಿಬೇಕು, ಪ್ರತಿಬಿಂಬದ ಸ್ಥಾನ 2F2 ನಲ್ಲಿ ಇರ್ತದೆ. ಮತ್ತೆ ಪ್ರತಿಬಿಂಬದ ಸ್ವಭಾವ ಹೇಗಿರ್ತವ ಅಂದ್ರೆ ತಲೆ ಕೆಳಗಾದ ಸತ್ಯ ಪ್ರತಿಬಿಂಬ ಆಗಿರ್ತದೆ.
ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಬೆಳಕಿನ ವರ್ಣ ವಿಭಜನೆ ಎಂದರೇನು? ಡಿಸ್ಪರ್ಷನ್ ಆಫ್ ಲೈಟ್ ಕೇಳಿದ್ದಾರೆ. ನಿಸರ್ಗದಲ್ಲಿ ಕಾಮನಬಿಲ್ಲಿನಲ್ಲಿ ಉಂಟಾಗುವಿಕೆಯನ್ನ ವಿವರಿಸಿ. ಯಾವ ರೀತಿ ಕಾಮನಬಿಲ್ಲು ಉಂಟಾಗ್ತದೆ? ಸೊ ಬಿಳಿಯ ಬಣ್ಣವು ಅದರ ವಿಭಿನ್ನ ಬಣ್ಣಗಳ ಮೂಲಕ ಘಟಕಗಳಾಗಿ ವಿಭಜನೆ ಹೊಂದುವುದನ್ನು, 7 ಬಣ್ಣಗಳಾಗಿ ವಿಭಜನೆ ಹೊಂದುವ ವಿದ್ಯಮಾನಕ್ಕೇನೆ ಬೆಳಕಿನ ವರ್ಣ ವಿಭಜನೆ ಅಂತ ಹೇಳಿ ಕರೀತಾರೆ. ಸೊ ನಿಸರ್ಗದಲ್ಲಿ ಕಾಮನಬಿಲ್ಲು ಯಾವ ರೀತಿ ಉಂಟಾಗ್ತದೆ ಅಂದ್ರೆ, ಮಳೆಯ ನೀರಿನ ಹನಿಗಳು ಕಿರು ಪಟ್ಟಕಗಳಂತೆ ವರ್ತಿಸ್ತವೆ ಮತ್ತೆ ಅವು ಸೂರ್ಯನ ಕಿರಣಗಳನ್ನ ವಕ್ರೀಭವನಗೊಳಿಸಿ ಚದುರಿಸ್ತವೆ. ನಂತರ ಆಂತರಿಕವಾಗಿ ಪ್ರತಿಫಲಿಸ್ತದೆ. ಹೊರಬರುವಾಗ ವಕ್ರೀಭವನಗೊಂಡಂತಹ ಕಾಮನಬಿಲ್ಲು ಉಂಟಾಗ್ತದೆ. ಸೊ ಈ ರೀತಿ ನಿಸರ್ಗದಲ್ಲಿ ಕಾಮನಬಿಲ್ಲು ಉಂಟಾಗ್ತದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಟೆಂಡಾಲ್ ಪರಿಣಾಮ ಎಂದರೇನು? ಶುಭ್ರ ಆಕಾಶದ ಬಣ್ಣವು ನೀಲಿಯಾಗಿದೆ ಏಕೆ? ವಿವರಿಸಿ. ಸೊ ಟೆಂಡಾಲ್ ಪರಿಣಾಮ ಅಂದ್ರೆ ಕಲೀಲ ಪದಾರ್ಥಗಳೊಂದಿಗೆ ಬೆಳಕಿನ ಚದುರುವಿಕೆ ಆಗೋದ ವಿದ್ಯಮಾನಕ್ಕೆ ನಾವು ಟೆಂಡಾಲ್ ಪರಿಣಾಮ ಅಂತ ಹೇಳಿ ಕರಿತೀವಿ. ಸೊ ಶುಭ್ರ ಆಕಾಶದ ಬಣ್ಣ ನೀಲಿ ಯಾಕೆಂತ ಹೇಳಿದ್ರೆ, ಸೂರ್ಯನ ಬೆಳಕು ವಾಯುಮಂಡಲವನ್ನ ಪ್ರವೇಶಿಸಿದಾಗ ಗಾಳಿಯಲ್ಲಿರುವ ಅತಿ ಸಣ್ಣ ಕಣಗಳು ಕೆಂಪು ಬಣ್ಣಕ್ಕಿಂತ ನೀಲಿ ಬಣ್ಣವನ್ನ ತೀವ್ರವಾಗಿ ಚದುರಿಸ್ತದೆ ಮತ್ತೆ ಚದುರಿದ ನೀಲಿ ಬಣ್ಣವು ನಮ್ಮ ಕಣ್ಣುಗಳನ್ನ ತಲುಪ್ತದೆ. ಹಾಗಾಗಿ ಆಕಾಶ ನಮ್ಮ ಕಣ್ಣಿಗೆ ಯಾವಾಗಲೂ ನೀಲಿಯಾಗೆ ಕಾಣುತ್ತೆ. 10ನೇ ಪ್ರಶ್ನೆ, ವಿದ್ಯುತ್ ಪ್ರವಾಹವಿರುವ ವಾಹಕವನ್ನ ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನ ಅನುಭವಿಸುತ್ತದೆ ಎಂದು ತೋರಿಸುವ ಪ್ರಯೋಗವನ್ನ ವಿವರಿಸಿ. ಇಲ್ಲಿ ನಿಮಗೆ 10ನೇ ಪ್ರಶ್ನೆ ಸಂಪೂರ್ಣ ಪ್ರಯೋಗವನ್ನ ಕೇಳಿದ್ದಾರೆ ಮಕ್ಕಳು, ಅದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಇದೆ. ಸೊ ಹಾಗಾಗಿ ಈ ಪ್ರಯೋಗವನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಸೊ ಸಂಪೂರ್ಣವಾಗಿ ಆ ಪ್ರಯೋಗವನ್ನು ಇಲ್ಲೇ ಡಿಸ್ಪ್ಲೇ ಮಾಡಿದ್ದೀನಿ. ನೀವು ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ಬರ್ಕೊಳ್ಳಿ, ಅಥವಾ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಸಿಗುತ್ತೆ ನಿಮಗೆ ಆ ಒಂದು ಪ್ರಶ್ನೆಗೆ ಉತ್ತರ. ನೆಕ್ಸ್ಟ್ ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕಕ್ಕೆ 2 ಪ್ರಶ್ನೆಗಳಿರ್ತದೆ. 11ನೇ ಪ್ರಶ್ನೆ, ಬೆಳಕಿನ ವಕ್ರೀಭವನದ ನಿಯಮವನ್ನು ನಿರೂಪಿಸಿ. 2 ಪ್ರಶ್ನೆಗಳು ಕೇಳಿದರೆ, ವಕ್ರೀಭವನದ ನಿಯಮ ಗೊತ್ತಿದೆ ಮಕ್ಕಳ. ಪತನ ಕಿರಣ, ವಕ್ರೀಮ ಕಿರಣ ಮತ್ತು 2 ಮಾಧ್ಯಮದ ಸಂಪರ್ಕದ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ 3 ಒಂದೇ ಸಮತಲದಲ್ಲಿರ್ತವೆ. Next Snell's law, sine I by sine R ಸ್ಥಿರಾಂಕ. So ಈ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನಗಳ ಸೈನು ಅನುಪಾತ ಸ್ಥಿರವಾಗಿರ್ತದೆ. ಸೊ ಎರಡೂ ನಿಯಮವನ್ನು ನೀವು ಬರಿಬೇಕಾಗುತ್ತೆ ಮಕ್ಕಳ. ಅದೇ ಪ್ರಶ್ನೆಗೆ ಇನ್ನೊಂದು ಸಬ್ ಕ್ವಶನ್ ಇದೆ. ಸೀಮೆ ಎಣ್ಣೆಯಲ್ಲಿ ಚಲಿಸುತ್ತಿರುವ ಬೆಳಕಿನ ಕಿರಣವು ಹೋರೆಯಾಗಿ ನೀರನ್ನು ಪ್ರವೇಶಿಸುತ್ತದೆ. ಆ ಬೆಳಕಿನ ಕಿರಣವು ಲಂಬದ ಕಡೆಗೆ ಬಾಗುವುದು ಅಥವಾ ಲಂಬದಿಂದ ದೂರ ಬಾಗುವುದು. ಸೊ ನೀರು ಮತ್ತು ಸೀಮೆಎಣ್ಣಿನ ವಕ್ರೀಭವನ ಸೂಚ್ಯಾಂಕ ಕೊಟ್ಟಿದ್ದಾರೆ 1.33 ಮತ್ತು 1.44.
ಸೊ ಬೆಳಕಿನ ಕಿರಣ ಲಂಬದಿಂದ ದೂರ ಬಾಗ್ತದೆ, ಯಾಕೆಂದರೆ ಬೆಳಕಿನ ಕಿರಣ ದೃಕ್ಸಾಂದ್ರ ಮಾಧ್ಯಮವಾದ ಸೀಮೆ ಎಣ್ಣೆಯಿಂದ ದೃಕ್ ವಿರಳ ಮಾಧ್ಯಮವಾದ ನೀರಿನ ಕಡೆಗೆ ಪ್ರವೇಶಿಸ್ತಾ ಇದೆ, ಅಂದರೆ ಚಲಿಸ್ತಾ ಇದೆ. ಆಗ ಅದರ ವೇಗ ಹೆಚ್ಚುತ್ತದೆ ಮತ್ತು ಲಂಬದಿಂದ ದೂರ ಬಾಗ್ತದೆ. ಸೊ ಆ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನನ್ನು ಕೇಳಿದರೆ ಎರಡರಲ್ಲಿ ಯಾವುದಾದ್ರು ಒಂದನ್ನು ಬರೀಬೋದು. ಬೆಳಕಿನ ಪ್ರತಿಫಲನದ ನಿಯಮವನ್ನು ಕೇಳಿದರೆ ವೆರಿ ಈಸಿ. ದರ್ಪಣದ ವರ್ಧನೆ +1 ಆದರೆ ಇದರ ಅರ್ಥವೇನು? ದರ್ಪಣದ ವಿಧವನ್ನು ತಿಳಿಸಿ. ಸೊ ಪ್ರತಿಫಲದ ಎರಡು ನಿಯಮ ಗೊತ್ತಿದೆ ಮಕ್ಕಳ, ನಿಮಗೆ ನಿಯಮವನ್ನು ಬರೀತೀರಾ. ಸೊ ಈಸಿ ಇದೆ ನಿಯಮ. ಎರಡು ನಿಯಮವನ್ನು ಕೇಳಿದರೆ ಆಪ್ಷನ್ ಇರೋದ್ರಿಂದ ಯಾವ್ದಾದ್ರು ಒಂದನ್ನು ಸೆಲೆಕ್ಟ್ ಮಾಡಿ ಬರೀರಿ. ಸೊ ವರ್ಧನೆ +1 ಅಂತ ಹೇಳಿದರೆ ಏನಂತ ಹೇಳಿದ್ರೆ ಪ್ರತಿಬಿಂಬದ ಗಾತ್ರವು ವಸ್ತುವಿನಷ್ಟೇ ಇರ್ತದೆ. ಇಲ್ಲಿ ಧನಾತ್ಮಕ ಚಿಹ್ನೆ ಪ್ರತಿಬಿಂಬವು ನೇರ ಮತ್ತು ಮಿಥ್ಯವಾಗಿರುತ್ತದೆ ಎಂದು ತಿಳಿಸ್ತದೆ. ಇದು ಒಂದು ಪೀನ ದರ್ಪಣವಾಗಿದೆ. ಇದಿಷ್ಟನ್ನು ನೀವು ಬರೀಬೇಕಾಗುತ್ತೆ ಮಕ್ಕಳ. ನೆಕ್ಸ್ಟ್ 12ನೇ ಪ್ರಶ್ನೆ, 220 ವೋಲ್ಟ್ ಜನರೇಟರ್ಗೆ ಒಂದು ವಿದ್ಯುತ್ ಹೀಟರನ್ನು ಸಂಪರ್ಕಿಸಲಾಗಿದೆ ಮತ್ತು 10 ಆಂಪ್ಸ್ ವಿದ್ಯುತ್ತನ್ನು ಸೆಳೆಯುತ್ತದೆ. ಹಾಗಾದರೆ ವಿದ್ಯುತ್ ಹೀಟರಿನ ಸಾಮರ್ಥ್ಯವೇನು? ಈ ವಿದ್ಯುತ್ ಹೀಟರನ್ನು ದಿನಕ್ಕೆ 8 ಗಂಟೆಗಳಂತೆ 30 ದಿನಗಳ ಕಾಲ ಬಳಸಿದಾಗ 1 ಕಿಲೋವ್ಯಾಟ್ಗೆ 5 ರೂಪಾಯಿಯಂತೆ ತಗುಲುವಂತಹ ವೆಚ್ಚವನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳಿ ಕೇಳಿದ್ದಾರೆ. ಈಸಿ ಇದೆ ಮಕ್ಕಳ ಲೆಕ್ಕ ಅದು. ಸೊ ವಿ ಕೊಟ್ಟಿದ್ದಾರೆ, ಕರೆಂಟು ಕೊಟ್ಟಿದ್ದಾರೆ. ಸೊ ಪವರನ್ನು ಕಂಡುಹಿಡಿಬೇಕು. ಸೊ ಪವರ್ ಕಂಡುಹಿಡಿಲಿಕ್ಕೆ, ಸಾಮರ್ಥ್ಯ ಕಂಡುಹಿಡಿಲಿಕ್ಕೆ ಸೂತ್ರ ಗೊತ್ತಿದೆ, volt into current, V into I. So 220 into 10 ಮಾಡಿದ್ರೆ 2200 ವ್ಯಾಟ್ ಆಗುತ್ತೆ. ಸೊ ಅಲ್ಲಿ ನಮಗೆ ಹೀಟರ್ನ ಸಾಮರ್ಥ್ಯ ಗೊತ್ತಾಯಿತು, 2200 ವ್ಯಾಟ್. ಸೊ ವಿದ್ಯುತ್ ಹೀಟರು 8 ಗಂಟೆ 30 ದಿನ ಬಳಸ್ತಾ ಇದ್ದಾರೆ. ಪ್ರತಿದಿನ 8 ಗಂಟೆ 8 ಗಂಟೆ ಬಳಸ್ತಾ ಇದ್ದಾರೆ. ಹಾಗಾಗಿ 30 ದಿನಕ್ಕೆ ಎಷ್ಟಾಗುತ್ತೆ ಅಂತ ಹೇಳಿದ್ರೆ, ಒಂದು ದಿನಕ್ಕೆ ಅದರ ಸಾಮರ್ಥ್ಯ 2200 ಆದರೆ 8 ಗಂಟೆ 30 ದಿನಕ್ಕೆ ಅಂತ ಬಂದರೆ 5,28,000 ವ್ಯಾಟ್ ಆಗುತ್ತೆ. ಸೊ ಅದನ್ನು ನಾವು ಕಿಲೋ ವ್ಯಾಟಿಗೆ ಕನ್ವರ್ಟ್ ಮಾಡಬೇಕಾದ್ರೆ ಒಂದು ಕಿಲೋ ವ್ಯಾಟ್ ಅಂತ ಹೇಳಿದ್ರೆ 1000 ವ್ಯಾಟ್. ಹಾಗಾಗಿ 1000ಇಂದ ಭಾಗಿಸಿದ್ರೆ ನಮಗೆ 528 ಕಿಲೋ ವ್ಯಾಟ್ ಆಗುತ್ತೆ. ಸೊ 1 ಕಿಲೋ ವ್ಯಾಟಿಗೆ 5 ರೂಪಾಯಿ ಆದರೆ 528 ಕಿಲೋ ವ್ಯಾಟಿಗೆ 2640 ರೂಪಾಯಿ ಆಗುತ್ತೆ. ಸೊ ಈ ರೀತಿ ಲೆಕ್ಕವನ್ನು ಬಿಡಿಸ್ಬೇಕು ಮಕ್ಕಳ, ವೆರಿ ಇಂಪಾರ್ಟೆಂಟ್. ಎಲ್ಲ ಲೆಕ್ಕಗಳನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಾವು ಭಾಗ ಬಿ ರಸಾಯನ ವಿಜ್ಞಾನಕ್ಕೆ ಹೋಗೋಣ. ಇಲ್ಲೂ ಸಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ. 6th main 13th question, ನೀರಿನ ವಿದ್ಯುತ್ ವಿಭಜನೆಯಿಂದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಉಂಟಾಗುವಂತಹ ಕ್ರಿಯೆಗೆ ಏನಂತ ಹೇಳಿ ಕರೀತಾರೆ? ಇಲ್ಲಿ ಕೊಟ್ಟಿರೋ ಈ 4 ಆಪ್ಷನಲ್ಲಿ ಮಕ್ಕಳ ಅಂತರುಷ್ಣಕ ಅಂತ ಹೇಳಿ ಕರೆಯುವಂಥದ್ದು. ಆ ಕ್ರಿಯೆಗೆ ನಾವು ಅಂತರುಷ್ಣಕ ಕ್ರಿಯೆ ಅಂತ ಹೇಳಿ ಕರಿತೀವಿ.
14ನೇ ಪ್ರಶ್ನೆ, ಆಲ್ಕೀನನ ಐದನೆಯ ಸದಸ್ಯನ ಅಣುವಿನಲ್ಲಿರುವ ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ. ಸೊ ಅವ್ರು ಕೇಳಿರೋದೇನು, ಐದನೆಯ ಸದಸ್ಯನ ಅಣುವಿನಲ್ಲಿರುವ ಆಲ್ಕೀನ್ ಆಗಿರೋದ್ರಿಂದ ಅದು 6 ಮತ್ತು 12 ಆಗುತ್ತೆ. ಸೊ ನಿಮಗೆ ಆ ಸೂತ್ರಗಳನ್ನು ಯಾವ ರೀತಿ ಬರಿತೀವಿ ಪರಮಾಣು ಅದನ್ನು ನೀವು ಕಲ್ತ್ಕೊಂಡಿರ್ಬೇಕು. ಆಗ ಮಾತ್ರ ನಿಮಗೆ ಈಸಿಯಾಗಿ ಇದನ್ನು ಆನ್ಸರನ್ನು ಆನ್ಸರನ್ನು ನೀವು ಟಿಕ್ ಮಾಡ್ಬೋದಾಗುತ್ತೆ. 15ನೇ ಪ್ರಶ್ನೆ, ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಸಂಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೂಡುವಂತಹ ಕಾರ್ಬನ್ ಗುಣವನ್ನು ಏನಂತೀವಿ? ಕೆಟನೈಸೇಷನ್, ಕೆಟನೀಕರಣ ಅಂತ ಹೇಳಿ ಕರಿತೀವಿ. ಸೊ ಕೊಟ್ಟಿರೋ ಈ 4 ಆಪ್ಷನ್ಸಲ್ಲಿ ಬಹುರೂಪತೆ, ಕೆಟನೀಕರಣ, ಐಸೋಮಾರ್ಫಿಸಮ್ ಅಂಡ್ ಆದೇಶನ, ಇದರಲ್ಲಿ ಕೆಟನೀಕರಣ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಸೆವೆಂತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 16ನೇ ಪ್ರಶ್ನೆ, ಕಮಟುವಿಕೆಯನ್ನು ಹೇಗೆ ತಡೆಗಟ್ಟಲಾಗುವುದು? ಸೊ ಕಮಟುವಿಕೆಯನ್ನು ಯಾವ ರೀತಿ ತಡೆಗಟ್ತೀವಿ ಅಂತ ಹೇಳಿದ್ರೆ, ನೈಟ್ರೋಜನ್ ಅನಿಲವನ್ನು ಹಾಯಿಸೋದ್ರ ಮೂಲಕ, ಪ್ರತಿ ಉತ್ಕರ್ಷಕಗಳನ್ನು ಸೇರಿಸೋದ್ರ ಮೂಲಕ, ಬಿಗಿಯಾದ ಮುಚ್ಚಳ ಹೊಂದಿರುವಂತಹ ಸಂಗ್ರಾಹಕ ಬಳಸುವುದರ ಮೂಲಕ ಕಮಟುವಿಕೆಯನ್ನು ತಡೆಗಟ್ಟಬಹುದು. ಆಮ್ಲಶಾಮಕ pH ಮೌಲ್ಯವು 7ಕ್ಕಿಂತ ಹೆಚ್ಚು ಕಾರಣವನ್ನು ಕೊಡಿ ಅಂತ ಹೇಳಿ ಕೇಳಿದರೆ, ಯಾಕೆ ಅಂತ ಹೇಳಿದ್ರೆ ಅವು ಪ್ರತ್ಯಾಮ್ಲೀಯ ದ್ರಾವಣಗಳಾಗಿರ್ತವೆ. ನೆಕ್ಸ್ಟು, ಎಥನಾಲ್ ಅನ್ನು ಎಥನೋಯಿಕ್ ಆಮ್ಲವನ್ನಾಗಿ ಪರಿವರ್ತಿಸುವುದನ್ನು ಉತ್ಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೀವಿ. ಯಾಕೆ ಅಂತ ಹೇಳಿದ್ರೆ ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಉತ್ಕರ್ಷಣಕಾರಿಗಳನ್ನು ಬಳಸಿ ಎಥನಾಲ್ಗೆ ಆಕ್ಸಿಜನ್ ಅನ್ನು ಸೇರಿಸುವ ಮೂಲಕ ಎಥನೋಯಿಕ್ ಆಮ್ಲವನ್ನಾಗಿ ಪರಿವರ್ತಿಸಲಾಗ್ತದೆ. ಹಾಗಾಗಿ ಆ ಕ್ರಿಯೆಗೆ ಉತ್ಕರ್ಷಣಾ ಕ್ರಿಯೆ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಏಯ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಅಂಕದ ಪ್ರಶ್ನೆಗಳು. ರಚನಾ ಸಮಾಂಗಿಗಳು ಎಂದರೇನು? ಬ್ಯೂಟೈನ್ ರಚನಾ ಸಮಾಂಗಿಗಳನ್ನು ಬರೆಯಿರಿ ಅಂತೇಳಿ ಕೇಳಿದ್ದಾರೆ. ಸೊ ರಚನಾ ಸಮಾಂಗಿಗಳು ಸ್ಟ್ರಕ್ಚರಲ್ ಐಸೋಮೆರಿಸಮ್ ಅಂದರೆ ಒಂದೇ ಅಣುಸೂತ್ರ ಆದರೆ ವಿಭಿನ್ನ ರಚನಾ ಸೂತ್ರ ಹೊಂದಿರುವಂತಹ ಸಂಯುಕ್ತಗಳಿಗೆ ರಚನಾ ಸಮಾಂಗಿಗಳು ಅಂತ ಹೇಳಿ ಕರಿತೇವೆ. ಸೊ ಇಲ್ಲಿ ಬ್ಯೂಟೇನ್ ಸ್ಟ್ರಕ್ಚರನ್ನು ಕೇಳಿದ್ದಾರೆ, ಐಸೋಮೆರಿಸಮ್ ಅನ್ನು ಕೇಳಿದ್ದಾರೆ. ಸೊ ಬ್ಯೂಟೇನ್ ಅಂದರೆ C4H10. So ಇದನ್ನು ಎನ್ ಬ್ಯೂಟೇನ್ ಅಂತೀವಿ, ಇದನ್ನು ಐಸೋಬ್ಯೂಟೇನ್ ಅಂತ ಹೇಳಿ ಕರಿತೀವಿ. ಈ ರೀತಿ ಅದರ ಸ್ಟ್ರಕ್ಚರನ್ನು ಬರೆಯುವಂಥದ್ದು ಮಕ್ಕಳ ವೆರಿ ಇಂಪಾರ್ಟೆಂಟ್. ಚೆನ್ನಾಗಿ ಸ್ಟ್ರಕ್ಚರ್ಸ್ ಬರೆಯೋದನ್ನು ಕಲ್ತ್ಕೊಂಡಿರಿ, ಎಕ್ಸಾಮಲ್ಲಿ ಕೇಳ್ತಾರೆ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟು ಕೇಳಿದರೆ, ಕ್ರಿಯಾ ಗುಂಪು ಫಂಕ್ಷನಲ್ ಗ್ರೂಪ್ಸ್ ಅಂತ ಹೇಳಿದ್ರೇನು? ಪ್ರೊಪೆನ್ಯಾಲ್ ಮತ್ತು ಪ್ರೊಪೆನಾಲ್ಗಳಲ್ಲಿರುವ ಕ್ರಿಯಾ ಗುಂಪುಗಳನ್ನು ಹೆಸರಿಸಿ. ಸೊ ಫಂಕ್ಷನಲ್ ಗ್ರೂಪ್ಸ್ ಅಂತ ಹೇಳಿ ಕರೆದ್ರೆ ಕಾರ್ಬನ್ ಸಂಯುಕ್ತದ ವಿಶಿಷ್ಟ ಗುಣಕ್ಕೆ ಕಾರಣವಾಗುವ ಪರಮಾಣುಗಳ ಗುಂಪಿಗೆ ಕ್ರಿಯಾ ಗುಂಪು ಅಂತ ಹೇಳಿ ಕರಿತೀವಿ. ಪ್ರೊಪೆನಾಲ್ ಅಂತ ಹೇಳಿದ್ರೆ ಅದರೊಳಗಿರುವಂಥದ್ದು ಆಲ್ಡಿಹೈಡ್ RCHO. Propanol ಅಂತ ಹೇಳಿದ್ರೆ ಅಲ್ಲಿರುವಂಥದ್ದು ಆಲ್ಕೋಹಾಲ್ ಗ್ರೂಪು, ಹಾಗಾಗಿ ROH. So ಈ ರೀತಿ ಬರಿಬೇಕು ಕಂಪ್ಲೀಟಾಗಿ, ಆಗ ನಿಮಗೆ ಅಂಕ ಸಿಗ್ತದೆ. ನೆಕ್ಸ್ಟು 20ನೇ ಪ್ರಶ್ನೆ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಸ್ವಭಾವವನ್ನು ಪತ್ತೆ ಹಚ್ಚಲು ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳು ಹೇಗೆ ಸಹಾಯಕಾರಿಯಾಗಿದೆ? ಸೊ ಆಮ್ಲಗಳಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಗ್ತದೆ. ಹಾಗೆಯೇ ಪ್ರತ್ಯಾಮ್ಲಗಳಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಗ್ತದೆ. 21ನೇದು, ಪರ್ಯಾಪ್ತ ಹೈಡ್ರೋಕಾರ್ಬನ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವಣ ಯಾವುದಾದರೂ ಎರಡು ವ್ಯತ್ಯಾಸವನ್ನು ಬರೆಯಿರಿ. ಸೊ ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್ ಮತ್ತು ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್ ನಡುವೆ ವ್ಯತ್ಯಾಸ ಕೇಳಿದ್ದಾರೆ. ಸೊ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಹೊಂದಿರುವುದನ್ನು ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ಅಂತೀವಿ ಮತ್ತು ಇವು ಸಾಮಾನ್ಯವಾಗಿ ಕಡಿಮೆ ಕ್ರಿಯಾಶಾಲಿಯಾಗ್ತವೆ. ಎಲ್ಲ ಆಲ್ಕೇನ್ಗಳು ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ಆಗಿರ್ತದೆ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸು ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಅಥವಾ ತ್ರಿಬಂಧ ಹೊಂದಿರುವಂತಹ ಕಾರ್ಬನ್ ಸಂಯುಕ್ತಗಳು. ಇವು ಸಾಮಾನ್ಯವಾಗಿ ಹೆಚ್ಚು ಕ್ರಿಯಾಶೀಲವಾಗಿವೆ. ಉದಾಹರಣೆಗೆ ಆಲ್ಕೀನ್ ಮತ್ತು ಆಲ್ಕೈನ್ಗಳು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗಳು ಆಗಿರ್ತವೆ. ನೆಕ್ಸ್ಟ್ ಮಕ್ಕಳ, ನಿಮಗೆ 9ನೇ ಮೇನ್ 3 ಅಂಕದ ಪ್ರಶ್ನೆಗಳು. 22ನೇ ಪ್ರಶ್ನೆ, ಲೋಹದ ಮೇಲೆ ಅಭಯವರ್ತನೆಯನ್ನು ತೋರಿಸುವ ಉಪಯೋಗಿಸುವ ಉಪಕರಣ ಚಿತ್ರವನ್ನು ಕೇಳಿದರೆ ಲೋಹದ ಚೂರು ಮತ್ತು ಹೈಡ್ರೋಜನ್ ಅನಿಲ. ಸೊ ಆ ಚಿತ್ರವನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ ಕಲ್ತ್ಕೊಳ್ಳಿ. 23ನೇ ಪ್ರಶ್ನೆ, ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ನೈಸರ್ಗಿಕ ಅನಿಲದ ದಹನ ಕ್ರಿಯೆ ಸಮೀಕರಣ ಏನಪ್ಪಾ ಅಂತ ಹೇಳಿದ್ರೆ, ಮೀಥೇನ್ ಆಕ್ಸಿಜನ್ ಜೊತೆ ರಿಯಾಕ್ಟ್ ಆದಾಗ, ಅನಿಲ ಆದಾಗ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ನೀರು ಉಂಟಾಗ್ತದೆ. ನೆಕ್ಸ್ಟ್ ಪೊಟ್ಯಾಷಿಯಂ ಲೋಹ ನೀರಿನೊಂದಿಗೆ ವರ್ತಿಸಿದಾಗ ಸೊ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತೆ. ನೆಕ್ಸ್ಟ್ ತಾಮ್ರದ ಸಲ್ಫೈಡ್ ದ್ರಾವಣದೊಂದಿಗೆ ಕಬ್ಬಿಣದ ವರ್ತನೆ. So CuSO4 plus Fe ಕಬ್ಬಿಣ gives to FeSO4 ferrous sulphide plus copper ಆಗಿ ಉಂಟಾಗುತ್ತೆ. ಸೊ ಈ ರೀತಿ ಕರೆಕ್ಟಾಗಿ ನೀವು ಅವುಗಳ ರಾಸಾಯನಿಕ ಸಮೀಕರಣವನ್ನು ಬರೀಬೇಕು. ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೇಳಿದರೆ, ಬೇರಿಯಂ ಕ್ಲೋರೈಡ್ ದ್ರಾವಣವು ಅಲ್ಯೂಮಿನಿಯಂ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸುವ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಯಾಗಿದೆ? ಸರಿದೂಗಿಸುವಂತಹ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಸೊ ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿದೆ. 3BaCl2 barium chloride plus aluminium sulphate Al2SO4 thrice gives to 3BaSO4 plus 2AlCl3. So ಕರೆಕ್ಟಾಗಿ ಬರೆದ್ರೆ ನೋಡಿ ಈಸಿಯಾಗಿ ನೀವು ಅದಕ್ಕೆ ಅಂಕಗಳನ್ನು ಪಡ್ಕೋಬೋದು. 24ನೇ ಪ್ರಶ್ನೆ, NaOH, CaOH twice, H2 ಮತ್ತು Cl2 ವಸ್ತುಗಳನ್ನು ನಿಮಗೆ ನೀಡಲಾಗಿದೆ. ಇವುಗಳಲ್ಲಿ ಯಾವ ವಸ್ತುವನ್ನು ಆಯ್ಕೆ ಮಾಡಿಕೊಂಡು ಬ್ಲೀಚಿಂಗ್ ಪುಡಿಯನ್ನು ತಯಾರಿಸುವಿರಿ? ಬ್ಲೀಚಿಂಗ್ ಪುಡಿಯ ರಾಸಾಯನಿಕ ಹೆಸರು ಮತ್ತು ಅಣುಸೂತ್ರವನ್ನು ಬರೆಯಿರಿ ಮತ್ತು ಎರಡು ಉಪಯೋಗಗಳನ್ನು ತಿಳಿಸಿ. ಸೊ ಇವುಗಳಲ್ಲಿ ನಾವು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಮತ್ತು ಕ್ಲೋರಿನ್ ಈ ವಸ್ತುಗಳನ್ನು ಆಯ್ಕೆ ಮಾಡಿಕೊಂಡು ಬ್ಲೀಚಿಂಗ್ ಪೌಡರ್ನ ತಯಾರಿಸುವಂಥದ್ದು. ಸೊ ಅದರ ಸಮೀಕರಣ CaOH twice plus Cl2 gives to CaOCl2 plus H2O. ಇದರ ರಾಸಾಯನಿಕ ಹೆಸರು ಕ್ಯಾಲ್ಶಿಯಂ ಆಕ್ಸಿ ಕ್ಲೋರೈಡ್, ಅಣುಸೂತ್ರ CaOCl2. So ಇದರ ಉಪಯೋಗಗಳೇನಪ್ಪ ಅಂದರೆ ಇದನ್ನು ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಳಸಲಾಗುತ್ತೆ. ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಸ್ತಾರೆ. ಮತ್ತು ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪನ್ನು ನೀಡಲು ಬಳಸ್ತಾರೆ. ಮತ್ತು ಲಾಂಡ್ರಿಗಳಲ್ಲಿ ತೊಳೆದ ಬಟ್ಟೆಗೆ ಚಲುವೆಯನ್ನು ನೀಡಲು ಇದನ್ನು ಬಳಸ್ತಾರೆ. ಸೊ ಇದಿಷ್ಟು ನಿಮಗೆ 9ನೇ ಮೇನಲ್ಲಿ ಬಂದಂಥ ಪ್ರಶ್ನೆಗಳು. ನೆಕ್ಸ್ಟು 10ನೇ ಮೇನಲ್ಲಿ 4 ಅಂಕಕ್ಕೆ ಒಂದೇ ಪ್ರಶ್ನೆ ಇದೆ. 25ನೇ ಪ್ರಶ್ನೆ, ಸಲ್ಫೈಡ್ ಅದುರಿನಿಂದ ಸತುವಿನ ಉದ್ಧರಣೆಯನ್ನು ವಿವರಿಸಿ. ಸೊ ಯಾವ ರೀತಿ ಅದನ್ನು ಸತುವನ್ನು ಉದ್ಧರಣೆ ಮಾಡ್ತಾರೆ? ಫಸ್ಟ್ ಉರಿಯುವಿಕೆ. ಸೊ ಉರಿಯುವಿಕೆಯಲ್ಲಿ ಏನೆಲ್ಲ ಆಗುತ್ತೆ ಕಂಪ್ಲೀಟ್ ನೋಡಿ, ನಿಮಗಿಲ್ಲಿ ಆನ್ಸರನ್ನು ಡಿಸ್ಪ್ಲೇ ಮಾಡಲಾಗಿದೆ ಅಲ್ಲ. ಸೊ ಈ ರೀತಿ ನೀವು ಆನ್ಸರನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಇನ್ನೊಂದು ಪ್ರಶ್ನೆ ಕೇಳಿದರೆ, ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅಣುವಿನ ಉಂಟಾಗುವಿಕೆಯನ್ನು ತೋರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಯಾವ ರೀತಿ, ಸೊ ಸೋಡಿಯಮ್ಮು, ಸೊ ಇದರಲ್ಲಿ ಎಲೆಕ್ಟ್ರಾನ್ಗಳು 1s2 2s2 2p6 3s1 ಆಗುತ್ತೆ. ಸೊ ಇಲ್ಲೇನು ಮಾಡುತ್ತೆ, ಸೋಡಿಯಂ ಒಂದು ಎಲೆಕ್ಟ್ರಾನನ್ನು ಬಿಟ್ಕೊಡುತ್ತೆ. ಸೊ ಕ್ಲೋರಿನ್ ಏನು ಮಾಡುತ್ತೆ, ಒಂದು ಎಲೆಕ್ಟ್ರಾನನ್ನು ಪಡ್ಕೊಳ್ಳುತ್ತೆ. ಸೊ ಈ ರೀತಿ ಕಂಪ್ಲೀಟ್ ನೀವು ಬರೆದು ಆ ನಂತರ ಈ ಚುಕ್ಕಿ ವಿನ್ಯಾಸವನ್ನು ನೀವು ತೋರಿಸಿದ್ರೆ ಕಂಪ್ಲೀಟ್ ನಿಮಗೆ 2 ಅಂಕಗಳು ಈ ಒಂದು ಸಬ್ ಕ್ವಶನಲ್ಲಿ ನಿಮಗೆ ಸಿಗ್ತದೆ. ಸೊ ಹಾಗಾಗಿ ಇಲ್ಲಿಗೆ ನಾನು ರಸಾಯನ ವಿಜ್ಞಾನ ಮತ್ತು ಭೌತ ವಿಜ್ಞಾನದಲ್ಲಿ ಬಂದಂತಹ ಎಲ್ಲ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಮುಂದಿನ ವಿಡಿಯೋದಲ್ಲಿ ಜೀವವಿಜ್ಞಾನದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಣೆ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.